ನಮಸ್ಕಾರ ಸ್ನೇಹಿತರೆ, ಏನು ಕಳೆದ ಒಂದು ನಾಲ್ಕೈದು ತಿಂಗಳುಗಳಿಂದ ಶುಂಠಿ ಬೆಲೆ ನಿರಂತರವಾಗಿ ಕುಸಿತ ಕಂಡಿತ್ತು. ಅದು ಏನು ಈಗ ಫೆಬ್ರವರಿ ಮೊದಲನೇ ವಾರದಿಂದ ಮತ್ತೆ ಶುಂಠಿ ಬೆಲೆಯಲ್ಲಿ ಸ್ವಲ್ಪ ಚೇತರಿಕೆ ಕಂಡಿದೆ. ಇದು ನಿರಂತರವಾಗಿ ಶುಂಠಿ ಬೆಲೆ ಇವಾಗ ಏರ್ತಾ ಹೋಗ್ತಾ ಇದೆ. ಈ ಫೆಬ್ರವರಿ ಕಳೆದ ನಂತರ ಶುಂಠಿ ಬೆಲೆ ಇನ್ನಷ್ಟು ಕೂಡ ಹೆಚ್ಚಾಗ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಇದರ ಏನಕ್ಕೆ ಕಾರಣ ಅಂತ ಹೇಳಿದ್ರೆ, ಒಂದು ಬೇಸಿಗೆ ಇದೆ. ಈಗ ಆಲ್ರೆಡಿ ಬೇಸಿಗೆ ಇರೋದ್ರಿಂದ, ತುಂಬ ಬಿಸಿಲಿರೋದ್ರಿಂದ ತುಂಬ ಜನ ಶುಂಠಿನ ಆಲ್ರೆಡಿ ಕೊಯ್ಲು ಮಾಡಿದ್ದಾರೆ. ತುಂಬ ಯಾರು ಶುಂಠಿ ಚೆನ್ನಾಗಿದೆ, ತುಂಬ ಒಂದು ಅಚ್ಚುಕಟ್ಟಾಗಿ ಯಾರು ಶುಂಠಿ ಮೇಂಟೈನ್ ಮಾಡಿದ್ದಾರೆ ಅವ್ರು ಮಾತ್ರ ಉಳಿಸ್ಕೊಂಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಶುಂಠಿಗೆ ಬೇಡಿಕೆ ಖಂಡಿತವಾಗ್ಲೂ ಇದೆ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಶುಂಠಿ ಬೆಲೆ ಇನ್ನೂ ಕೂಡ ಹೆಚ್ಚಾಗುವಂತಹ ಒಂದು ಸಂಭವ ತುಂಬ ಇದೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ಏನು ಶುಂಠಿ ಬೆಲೆ ಈ ವರ್ಷ ತುಂಬ ತೀರಾ ಕುಸಿತ ಕಂಡಿತ್ತು, ಎಂಟುನೂರೈವತ್ತು ಒಂಬೈನೂರು ರೂಪಾಯಿವರೆಗೂ ಬಂದಿತ್ತು. ಅದರಿಂದ ತುಂಬ ಕಂಗೆಟ್ಟಿದ್ದರು. ಆದರೆ ಇವಾಗ ಎಲ್ಲ ಒಂದು ರೈತರಿಗೊಂದು ಭರವಸೆ ಬಂದಿದೆ. ಯಾರೂ ಕೂಡ ಎಲ್ಲ ನಮ್ಮ ರೈತ ಬಾಂಧವರು ಧೃತಿಗೆಡೋದು ಬೇಡ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂಥ ಒಂದು ಬೆಲೆ ಖಂಡಿತವಾಗಲೂ ಸಿಗ್ತದೆ ಅಂತ ಹೇಳ್ತಾ ಇಂದಿನ ಶುಂಠಿ ದರನ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತು ಶುಂಠಿ ದರ ಸೆಕೆಂಡ್ ಕ್ವಾಲಿಟಿ ಶುಂಠಿ ಅರವತ್ತೆರಡು ಕೆ ಜಿ ಬ್ಯಾಗು ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಎಂಟುನೂರು ರೂಪಾಯಿವರೆಗೂ ಹೋಗ್ತಾ ಇದೆ. ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಎಂಟುನೂರವರೆಗೂ ಹೋಗ್ತಾ ಇದೆ. ಹಾಗೆಯೇ ಫಸ್ಟ್ ಕ್ವಾಲಿಟಿ ಅರವತ್ತೆರಡು ಕೆ ಜಿ ಬ್ಯಾಗು ಸಾವಿರದ ಒಂಬೈನೂರಿಂದ ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಸಾವಿರದ ಒಂಬೈನೂರಿಂದ ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಹಾಗೆಯೇ ವಾಷಿಂಗು ವಾಷಿಂಗ್ ಶುಂಠಿ ಎರಡು ಸಾವಿರದ ಇನ್ನೂರವರೆಗೂ ಹೋಗ್ತಾ ಇದೆ. ಎರಡು ಸಾವಿರದ ಇನ್ನೂರವರೆಗೂ ಹೋಗ್ತಾ ಇದೆ. ಮತ್ತು ತುಂಬ ಮೊಳಕೆ ಇರ್ತಕ್ಕಂಥ ಉತ್ತಮವಾದಂಥ ಒಂದು ಬೀಜದ ಶುಂಠಿ, ಬಿತ್ತನೆ ಬೀಜದ ಶುಂಠಿ ಎರಡೂವರೆ ಸಾವಿರದಿಂದ ಎರಡು ಸಾವಿರದ ಏಳ್ನೂರವರೆಗೂ ಹೋಗ್ತಾ ಇದೆ. ಎರಡು ಸಾವಿರದ ಏಳ್ನೂರವರೆಗೂ ಕೂಡ ಹೋಗ್ತಾ ಇದೆ ಬಿತ್ತನೆ ಶುಂಠಿ. ಮುಂದಿನ ದಿನಗಳಲ್ಲಿ ಶುಂಠಿ ಬೆಳೆಗಾರರಿಗೆ ಖಂಡಿತವಾಗ್ಲೂ ಒಂದು ಉತ್ತಮವಾದಂತಹ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ನೀವು ಇನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಆದಷ್ಟು ನಮ್ಮ ವೀಡಿಯೋಗಳನ್ನ ಶೇರ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.